ಬಂಗಾರಪೇಟೆ ಪಟ್ಟಣದ ಆರ್. ಆರ್ ಕನ್ವೆನ್ಷನ್ ಹಾಲ್ನಲ್ಲಿ ಗುರುಪೂಜೆ ಹಾಗೂ ಪಂಚಭೂತಾಮೃತ ಕಾರ್ಯಕ್ರಮ. ಸದ್ಗುರು ಶ್ರೀ ಯೋಗಿ ನಾರಾಯಣ ಭಕ್ತವೃಂದ ಗುರುಪೂಜೆ ಹಾಗೂ ಆತ್ಮಬೋಧಾಮೃತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರಿಗೆ ಪಂಚದ್ರವ್ಯಗಳಿಂದ ಹಾಗೂ ವಿಶೇಷ ಅಭಿಷೇಕ. ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ.ಆರ್. ಜಯರಾಮ್ ಅವರಿಂದ ಆತ್ಮಬೋಧಾಮೃತ ಪ್ರವಚನ. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
उदैनं विश्वाभूतानि नमो नीलग्रीवाय सहस्राक्षाय प्रत्यगानन्दं ब्रह्मपुरुषं प्रणव स्वरूपो अकारमकार इति तानेकदा समपरन्तवे ततो इति यमुक्त्वा मुच्यते योगी जन्म संसार बन्धने योगिवर्याय धीमहि तन्नो सद्गुरो।
ಸದ್ಗುರುಗಳಾಗಿ, ಪರಮಾತ್ಮನಾಗಿ ಅವರ ಅನುಭವದಿಂದ ಉಪದೇಶ ಮಾಡಿದ್ದಾರೆ. ಪರಮಾತ್ಮ ಅರ್ಜುನನಿಗೆ, ಅಪ್ಪ, ಅವ್ರು ಯಾರು ಅರ್ಜುನ? ಅವನು ಇಂದ್ರನ ಮಗ, ದೇವರ ಮಗ, ಅವರು ಉಪದೇಶ ಮಾಡಿದ್ದಾರೆ. ತಾತಯ್ಯನವರು ಯಾರು ಉಪದೇಶ ಮಾಡ್ತಾ ಇದ್ದಾರೆ? ನಮ್ಮಂಥ ಕರ್ಮದಲ್ಲಿ, ಕಲಿಯುಗದಲ್ಲಿ ನಮ್ಮಂಥವರಿಗೆ, ಅಜ್ಞಾನಿಗಳಿಗೆ ಅವರು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಬದಲಾವಣೆ ಭಾರಿ ಇದೆ. ಪರಮಾತ್ಮ ಆ ಒಂದು ಉಪದೇಶವನ್ನು ಮಾಡುವಾಗ ಅವನ ಅರಿವಾಯಿತು. ಕರ್ಮ ಅಂದ್ರೆ ಏನು ಗೊತ್ತು, ಜ್ಞಾನ ಅಂದ್ರೆ ಏನು ಗೊತ್ತು, ಸಾಂಖ್ಯ ಅಂದ್ರೆ ಏನು ಗೊತ್ತು, ರಾಜಯೋಗ ಅಂದ್ರೆ ಏನು ಗೊತ್ತು, ಸನ್ಯಾಸಯೋಗ ಅಂದ್ರೆ ಏನು ಗೊತ್ತು, ಎಲ್ಲವೂ ಗೊತ್ತಿದೆ. ಅವನ ಪ್ರಶ್ನೆಗಳು, ಈ ಪ್ರಶ್ನೆಗಳು ಹಾಕೊಂಡು ಬರ್ತಾ ಇದ್ದಾರೆ. ಸ್ವಾಮಿ, ನಾನು ಇದು ಅರ್ಥ ಇದೆ, ನೀವೇನಂತೀರ ಅಂತ ಪ್ರಶ್ನೆಗಳು ಆಗ್ತಾ ಬರ್ತಾರೆ. ಪರಮಾತ್ಮ ಹೇಳ್ತಾ ಬರ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNews Kannada.